ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ಎರಡನೇ ತಾರೀಕು ಭಾನುವಾರ, ಡೇ ತ್ರೀ. ನನ್ನ ರೊಟೀನ್ ಹೇಗಿರುತ್ತೆ ಇವತ್ತಿನ ದಿನ ವೆಯ್ಟ್ ಲಾಸ್ದು ಅಂತ ನೋಡೋಣ ಬನ್ನಿ. ಬೆಳಿಗ್ಗೆ ಐದೂವರೆಗೆ ನಾನು ಎದ್ದಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರಿಗೆ ಫಸ್ಟ್ ಶಿಫ್ಟ್ ಇತ್ತಲ್ವ, ಸೊ ಇದು ಬೆಸ್ಟ್ ನನಗೆ, ಎಲ್ಲದಕ್ಕೂ ಕರೆಕ್ಟಾಗಿ ಟೈಮ್ ಆಗಿಬಿಡುತ್ತೆ. ಎದ್ದ ತಕ್ಷಣ ಬೆಚ್ಚಗಿನ ನೀರು ಫ್ಲಾಸ್ಕಲ್ಲಿ ಹಾಕಿರ್ತೀನಿ, ಸೊ ಕುಡ್ಕೊಂಡು ತಿಂಡಿಗೋಸ್ಕರ ನಾನು ನಿನ್ನೆನೇ ರಾಗಿ ದೋಸೆ ಮಾಡ್ತೀನಂತ ನಿಮಗೆ ತೋರಿಸಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಹದ ಬಂದಿತ್ತು. ಸೊ ಅದನ್ನು ನಮ್ಮ ಮನೆಯವ್ರ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ರಾಗಿ ದೋಸೆ ಮಾಡಿದ್ದೆ, ಪರ್ಫೆಕ್ಟಾಗಿರುತ್ತೆ. ರಾಗಿ ಹಿಟ್ಟಲ್ಲಿ ಮಾಡೋಕ್ಕಿಂತ ರಾಗಿಯಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ, ಉದ್ದಿನಬೇಳೆ ಹಾಕಿಬಿಟ್ಟು. ಹಾಗೆ ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ರಾಗಿ ಅಂತ ಅಂದರೆ ಹುಚ್ಚೆಳ್ಳು ಕಾಂಬಿನೇಷನ್ ಆಗುತ್ತೆ ರಾಗಿ ರೊಟ್ಟಿ ದೋಸೆಗೆ. ಸೊ ಆದ್ದರಿಂದ ಹುಚ್ಚೆಳ್ಳು ಚಟ್ನಿ ಮಾಡಿದ್ದೆ. ಈ ರೆಸಿಪಿ ಹುಚ್ಚೆಳ್ಳು ಚಟ್ನಿ ರೆಸಿಪಿಯನ್ನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಮಿಸ್ ಮಾಡಿದೆ ನೋಡಿ. ಅವ್ರ ಡ್ಯೂಟಿ ಕಳಿಸಿ ನನಗೆ ಕರೆಕ್ಟಾಗಿ ಆರೂವರೆ ಆಯಿತು. ಸೊ ಅಷ್ಟರಲ್ಲಿ ಐದು ಬಾದಾಮ್ ತಿಂದೆ. ಒಂದು ಲೋಟ ನೀರು ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಐದು ಬಾದಾಮ್ ತಿನ್ನಿ, ಇಲ್ಲ ಡ್ರೈ ಫ್ರೂಟ್ಸ್ ತಿನ್ನಿ, ಟೈಮ್ ಕರೆಕ್ಟಾಗಿ ಆಗುತ್ತೆ. ಇವಾಗ ವಾಕ್ಗೆ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ. ಏಳು ಗಂಟೆ ಕರೆಕ್ಟಾಗಿ ವಾಕಿಗೆ ಹೋದೆ. ಅಲ್ಲಿಂದ ಬರೋಷ್ಟರಲ್ಲಿ ಕರೆಕ್ಟಾಗಿ ಎಂಟು ಗಂಟೆ ಆಯಿತು. ಬೆಳಿಗ್ಗೆ ಐದೂವರೆ ಸಾವಿರ ಸ್ಟೆಪ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅಲ್ಲಿಂದ ಬಂದು ಒಂದು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಏನು ಅಂತ ಅಂದರೆ ಪಾಲಕ್ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಉಪ್ಪು, ಮೆಣಸು, ಹಾಗೆ ಚಕ್ಕೆ ಪೌಡ್ರು ಹಾಕಿ ಜ್ಯೂಸ್ ಮಾಡ್ಕೊಳ್ಳೋದು. ಇದು ಹೊಟ್ಟೆಯಲ್ಲಿ ಇರುವಂತಹ ಗಲೀಜಂಶವನ್ನು ತೆಗೆದು ಹಾಕೋದಿಕ್ಕೆ, ಹಾಗೆ ಒಂದು ಎನರ್ಜಿಯನ್ನು ಬೂಸ್ಟ್ ಮಾಡೋದಿಕ್ಕೆ ಈ ಜ್ಯೂಸು. ಈ ರೆಸಿಪಿನೂ ಕೂಡ ನಾನು ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಇದು ನಿಜವಾಗ್ಲೂ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಅದನ್ನು ಕುಡಿಯೋ ವೀಡಿಯೋನೂ ಹಾಕಿದ್ದೀನಿ. ಕೆಲವರ ತಲೆಯಲ್ಲಿ ಒಂದೊಂದು ಡೌಟ್ ಬರುತ್ತೆ, ಇವ್ರು ಮಾಡಿ ತೋರಿಸ್ತಾರೆ ಕುಡಿತಾರ ಅಂತ. ಬಟ್ ನಾನು ಏನು ತೋರಿಸ್ತೀನಿ ಅದೇ ಮಾಡೋದು, ಏನು ಮಾಡ್ತೀನಿ ಅದೇ ನಿಮಗೆ ತೋರಿಸೋದು. ಜಾಸ್ತಿ ಏನು ಅಂತ ಅಂದರೆ ತಲೆ ಕೆಡಿಸ್ಕೋಬೇಡಿ. ಯಾವುದನ್ನೇ ರೆಸಿಪಿಗಳಾಗಲಿ ಮಾಡ್ತೀವಿ ಅಂತ ಅಂದರೆ ಅದನ್ನು ತಿನ್ನೋದಕ್ಕೆ ಮಾಡೋದು, ಸುಮ್ಮ ಸುಮ್ಮನೆ ತೋರಿಸೋದಕ್ಕೆಲ್ಲ ಮಾಡೋದಿಲ್ಲ. ಹಾಗೆ ಮೊಳಕೆ ಕಾಳು ನೆನ್ನೆ ಕಟ್ಟಿದ್ದೆ ಅಲ್ವಾ, ಒಂದು ದಿನಕ್ಕೆ ಎಷ್ಟು ಮೊಳಕೆ ಬಂದಿದೆ ಅಂತ ನೋಡಬಹುದು. ಇದನ್ನು ಸಹ ನೀಟಾಗಿ ಮೇಲ್ಗಡೆ ಒಣಗಾಕ್ತೆ. ಇವತ್ತು ಇದನ್ನು ಮಿಲ್ ಮಾಡಿಸ್ಕೊ ಬಂದಿದ್ದೀನಿ. ಸಖತ್ತಾಗಿದೆ powder, one of best my favourite millet powder ಅಂತ ಹೇಳಬಹುದು ಗಂಜಿಗೆ. ನಾನು ಒಂದು ಮೂರು ದೋಸೆ ತಿಂದೆ ಹುಚ್ಚೆಳ್ಳು ಚಟ್ನಿ ಜೊತೆಗೆ. ಕರೆಕ್ಟಾಗಿ ಒಂಬತ್ತುವರೆ ಆಗಿದೆ ಟೈಮು. ಎಷ್ಟು ತೆಳ್ಳಗಿದೆ ಅಂತ ನೋಡಬಹುದು, ಗರ್ಗರಿಯಾಗಿ. ಸೊ ಎರಡು ತಿನ್ನಬೇಕು, ಬಟ್ ಗರ್ಗರಿಯಾಗಿ ತೆಳ್ಳಗಿದೆ ಅಲ್ವಾ, ಮೂರು ತಿಂದೆ. ಆಮೇಲೆ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಒಂದು ಲೋಟ ನೀರಿಗೆ, ತಣ್ಣೀರಿಗೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು, ಹಾಗೆ ಒಂದೇ ಒಂದು ಹಸಿ ಅಂಜೂರ ಹಣ್ಣು, ಇದು ಒಂದು ಚಿಕ್ಕದಿದೆ ಅಂತ ಅಲ್ಲ, ಒಂದು ಟೇಸ್ಟನ್ನು ಒಂದು ಬಾಯಿಗೆ ಏನೋ ಒಂದು ತಿಂದ್ವಿ ಅಂತ ಸಮಾಧಾನ ಇರುತ್ತೆ. ಆದ್ದರಿಂದ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾನು ತಗೋತಾ ಇದ್ದೀನಿ. ಸೊ ಇದನ್ನು ಕರೆಕ್ಟಾಗಿ ನೋಡಬಹುದು. ಹನ್ನೊಂದುವರೆ ಅಷ್ಟರಲ್ಲಿ ತಗೊಂಡು ನಾನು ಅಡುಗೆ ಮಾಡೋದಕ್ಕೆ ಅಂತ ಹೋದೆ. ಬನ್ನಿ ನೋಡೋಣ ಏನೇನು ಮಾಡ್ತಿದ್ದೀನಿ ಅಂತ.
ಸೊ ಟೈಮ್ ಬಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ತಾ ಇದೆ. ಸೊ ಅಡುಗೆಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಏನೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಪಾಲಕ್ ಸೊಪ್ಪು ಹೀರೆಕಾಯಿ ಹಾಕಿ ಒಂಥರ ಪಲ್ಯ ಮಾಡ್ತೀನಿ. ಹಾಗೆ ರಾಜ್ ಈರುಳ್ಳಿ, ತೊಗರಿ ಬೇಳೆ, ಟೊಮೊಟೊ ಹಾಕಿ ಪ್ಲೈನಾಗಿ ಇದೊಂದೇ ಈರುಳ್ಳಿ ಹಾಕಿ ಬೇಳೆ ಸಾಂಬಾರು ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಅದು ಬಿಟ್ಟರೆ ಸೀಮೆ ಬದನೆಕಾಯಿ ಹಾಕಿಬಿಟ್ಟು ಒಂದು ಸ್ವೀಟ್ ಪಲ್ಯ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಹೆಚ್ಚಿದ್ರೆ ಈ ಥರನೇ ಕೈಯೆಲ್ಲ ಪೂರ್ತಿ ಕಪ್ಪು ಕಪ್ಪಗಾಗತ್ತೆ. ಹಾಗೆ ಈ ಥರ ಚರ್ಮ ಎಡಿ ಎಡೀತದೆ. ಈ ಥರ ನೀಟಾಗಿ ಸೊಪ್ಪಾಗಿ ತೊಳೆದು ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಬೇಕು. ಸೊ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇದೆ. ಅಡುಗೆ ಮನೆ ನೀಟಾಗಿದ್ದರೆ ಅಡುಗೆ ಮಾಡೋದಕ್ಕೂ ಮನಸ್ಸು ಬರುತ್ತೆ. ಆದ್ದರಿಂದ ಎಲ್ಲ ಹೆಚ್ಚಿಟ್ಕೊಂಡು ಪಾತ್ರೆ ಬೆಳ್ಕೊಬಿಟ್ಟು ಅಡುಗೆ ಎಲ್ಲ ರೆಡಿ ಮಾಡ್ಕೋತೀನಿ. ಸೊ ಎಲ್ಲ ನೀಟ್ ಮಾಡ್ಕೊಬಿಟ್ಟು ಅಡುಗೆ ರೆಡಿ ಮಾಡೋಣಂತೆ. ತೋರಿಸ್ತೀನಿ ಬನ್ನಿ ಹೇಗೆ ಏನೇನೆಲ್ಲ ಹೆಂಗೆ ಮಾಡ್ತೀನಿ ಅಂತ ರೆಸಿಪಿಗಳನ್ನ. ಪಾತ್ರೆನೂ ಬೆಳಗಾಯಿತು. ಇವಾಗ ಅಡುಗೆ ಮಾಡೋದಕ್ಕೆ ಏನೋ ಒಂಥರ ನೆಮ್ಮದಿ, ತೃಪ್ತಿ ಅಲ್ವಾ? ಸೊ ಮಾಡೋದಕ್ಕೆ ರೆಡಿ ಆಗೋಣ ಹಾಗಿದ್ರೆ ಬನ್ನಿ. ಸೊ ಮೊದಲಿಗೆ ನಾನು ನಿಮಗೆ ಈ ಒಂದು ಸೀಮೆ ಬದನೆಕಾಯಿ ಪಲ್ಯ ಮಾಡೋದು ಹೇಗೆ, ಪಾಲಕ್ ಸೊಪ್ಪು ಹೀರೆಕಾಯಿ ಪಲ್ಯ ಮಾಡೋದು ಹೇಗೆ, ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋಸ್ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ.
ಮೊದಲೇ ಹೇಳಿದ ರೀತಿ ಎರಡು ಥರ ಪಲ್ಯ, ಸಾಂಬಾರು ಹಾಗೆ ಅನ್ನ ಮಾಡಿದ್ದೀನಿ. ಪಲ್ಯ ಒಂದು ಎಕ್ಸ್ಟ್ರಾ ಮಾಡಿದರೆ ಬರೀ ಮುದ್ದೆ ಮಾಡ್ತೀನಿ, ಇಲ್ಲ ಬರೀ ರೈಸ್ ಮಾಡ್ತೀನಿ. ಪಲ್ಯ ಒಂದೇ ಮಾಡಿದರೆ ರೈಸು ಮುದ್ದೆ ಎರಡು ಮಾಡ್ತೀನಿ.
ಇವಾಗ ಟೈಮ್ ಎಷ್ಟು ಅಂತ ನೋಡಬಹುದು, ಹನ್ನೆರಡೂವರೆ. ಸೊ ಅಡುಗೆ ಎಲ್ಲ ರೆಡಿ ಆಯಿತು. ಅನ್ನ ಬೇಯ್ತಾ ಇದೆ ಒಂದು ಕಡೆ, ಸೊ ಒಂದು ಕಡೆ ಸಾಂಬಾರು ರೆಡಿ ಆಗ್ತಿದೆ. ಪಲ್ಯಗಳು ರೆಡಿ ಮಾಡಿದೆ. ಇಷ್ಟೇ, ಒಂದು ಅರ್ಧ ಗಂಟೆ ಕೆಲಸ ಅಷ್ಟೇ. ಒಂದು ಸ್ವಲ್ಪ ಮಾಡಿದ್ರು ಬೇಗ ಆಗತ್ತೆ. ಬೇರೆ ವೆರೈಟಿ ಮಾಡಿದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಜಾಸ್ತಿ ತಗೊಳತ್ತೆ. ಒಂದು ಗಂಟೆ ಅಷ್ಟರಲ್ಲಿ ಊಟ ಮಾಡುವಷ್ಟರಲ್ಲಿ ಸರಿ ಹೋಗುತ್ತೆ, ಅಷ್ಟೇ ಕೆಲಸ.
ಈಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಅಂತ ಒಂದು ಅಂದಾಜು ಮೇಲೆ ಸರ್ವ್ ಮಾಡ್ಕೋತೀನಿ ನಾನು. ಸೊ ರೈಸ್ ತಗೋತಾ ಇದ್ದೀನಿ. ಬರೀ ರೈಸ್ ಇರೋದ್ರಿಂದ ಒಂದು ಬೌಲಲ್ಲಿ, ಅಂದರೆ ಮುದ್ದೆ ಇದ್ದರೆ ರೈಸ್ನ ಬೌಲ್ಗೆ ಸುಮ್ಮನೆ ಹಾಕ್ತೀನಿ. ಅಕಸ್ಮಾತ್ ಬರೀ ರೈಸೇ ಅಂತ ಅಂದರೆ ಆ ಬೌಲಲ್ಲಿ ನೀಟಾಗಿ ಪ್ರೆಸ್ ಮಾಡಿ ಬೌಲ್ ತುಂಬ ಹಾಕ್ಕೊಳ್ಳಿ, ಆವಾಗ ನಿಮಗೆ ಅಳತೆ ಗೊತ್ತಾಗತ್ತೆ. ಅದ್ರ ಮೇಲೆ ತುಪ್ಪ ಹಾಗೆ ಪಲ್ಯ ಒಂದು ಸ್ವಲ್ಪ ಜಾಸ್ತಿ ಪಲ್ಯ ತೊಗೊಳ್ಳಿ. ರೈಸ್ ಎಷ್ಟು ತೊಗೊಂಡಿರ್ತೀರ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪಲ್ಯ ಇರಲಿ, ಆವಾಗ ನಿಮಗೆ ಅಳತೆ ಗೊತ್ತಾಗತ್ತೆ. ಸೀಮೆ ಬದನೆಕಾಯಿ ಪಲ್ಯ ಹಾಗೆ ಸೊಪ್ಪು ಹಾಕಿ ಹೀರೆಕಾಯಿ ಹಾಕಿ ಒಂದು ಪಲ್ಯ, ಹಾಗೆ ಬೇಳೆ ಸಾಂಬಾರು, ಉಪ್ಪಿನಕಾಯಿ. ಇದಕ್ಕಿಂತ ಬೇರೆ ಇನ್ನೊಂದು ಊಟ ಬೇಕಾ? ಏನು ಸಖತ್ತಾಗಿತ್ತು ಗೊತ್ತಾ? ಏನು ಎಡಬಲ ಏನೂ ತಿನ್ನೋದಿಲ್ಲ ಅಲ್ವಾ? ಈ ಊಟ ತಿಂದಾಗ ಊಟಕ್ಕೋಸ್ಕರನೇ ಕಾಯ್ಕೊಂಡು ಒಂಥರ ತೃಪ್ತಿ ಅನಿಸುತ್ತೆ, ಬಾಯಿ ತುಂಬ ಫ್ಲೇವರ್ ಅನಿಸುತ್ತೆ. ನನಗಂತೂ ಯಾವಾಗಲೂ ಹಿಂಗೆ ಅನಿಸುತ್ತೆ. ಟೈಮ್ ಒಂದು ಇಪ್ಪತ್ತಕ್ಕೆ ಕರೆಕ್ಟಾಗಿ ಹಾಕ್ಕೊಂಡು ಬಂದು ತಿಂತಾ ಇದ್ದೀನಿ. ತಿಂದು ಮುಗಿಸುವಷ್ಟರಲ್ಲಿ ಒಂದು ಮೂವತ್ತೈದಾಯಿತು. ಆದಷ್ಟು ನಿಧಾನಕ್ಕೆ ನೀಟಾಗಿ ಅಗೆದು ತಿನ್ನಿ, ಮಧ್ಯ ಮಧ್ಯೆ ನೀರು ಕುಡಿಬೇಡಿ, ಪಕ್ಕದಲ್ಲಿ ಮಡ್ಕೊಂಡಿರಿ ಗಂಟ್ಲಿಗೆ ಸಿಗಾಕೊಂಡ್ರೆ ಅಂತ.
ಸೊ ಟೈಮ್ ಬಂದು ಆಲ್ರೆಡಿ ಎಷ್ಟಾಗಿದೆ, ನಾಲ್ಕು ನಲ್ವತ್ತೇಳಾಗಿದೆ. ಐದು ಗಂಟೆಗೆ ವಾಕ್ ಹೋಗೋಣ. ಬೆಳಗ್ಗೆಯಿಂದ ಎಂಟು ಸಾವಿರದ ನೂರ ಎಪ್ಪತ್ತ್ಮೂರು ಸ್ಟೆಪ್ಸ್ ಹಾಕಿದ್ದೀನಿ. ಸೊ ರಾತ್ರಿ ಅಷ್ಟರಲ್ಲಿ ಎಷ್ಟಾಗತ್ತೆ ಅಂತ ನೋಡೋಣ. ಹೋಗುವ ಮುಂಚೆ ನಾನು ಮಾಮೂಲಿ ಒಂದು ಬಾಟ್ಲು ನೀರು ಇಟ್ಕೊಂಡಿದ್ದೆ ಅಲ್ವಾ, ಇವತ್ತು ಪ್ಲೈನ್ ವಾಟ್ರು ತಗೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ ಇವತ್ತು, ಇನ್ನೊಂದು ಸ್ವಲ್ಪ ಇದೆ. ಒಂದು ಲೋಟ ನೀರು ಕುಡ್ಕೊಂಡು ಈ ಒಂದು ಮೂಸಂಬೆ ಹಣ್ಣನ್ನು ತಿನ್ಕೊಂಡು ಹೋಗ್ತಾ ಇದ್ದೀನಿ ಪಾರ್ಕ್ಗೆ. ಸೊ ತಿನ್ನೋಣ. ಮೇಲೆ ಉಪ್ಪು ಮೆಣಸು ಖಾರ ಏನೂ ಹಾಕಿಲ್ಲ, ಇದೇ ಸ್ವೀಟ್ ಇದೆ, ಹೀಗೆ ತಿನ್ನೋಕೆ ಇಷ್ಟ ಆಗುತ್ತೆ, ಹೀಗೆ ತಿಂತೀನಿ.
ಸೊ ನೈಟು ಅದೇ ಪಲ್ಯ ಅದೇ ಸಾಂಬಾರಿಗೆ ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ದಿನ. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡಿಕೊಂಡು ಏಳು ಕಾಲಷ್ಟರಲ್ಲಿ ತಿಂದು ನಾನು ಇವತ್ತಿನ ದಿನವನ್ನು ಮುಗಿಸ್ದೆ. ಹಾಗೆ ಸ್ಟೆಪ್ಸ್ನ ನಾನು ಇಲ್ಲಿ ಹನ್ನೊಂದುವರೆ ಸಾವಿರ ಸ್ಟೆಪ್ಸ್ನ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ. Thank you.